ಫಿಫ್ಟೀನ್ ಪಾಯಿಂಟ್ ಒನ್ ಇತ್ತು ಟಿ ಎಸ್ ಎಚ್.
ಹೌದು.
ಮತ್ತೆ ಎರಡು ತಿಂಗಳಾದಮೇಲೆ ಫೋರ್ ಪಾಯಿಂಟ್ ತ್ರೀ ಏಯ್ಟ್ ಬಂದಿದೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ನಮ್ಮಲ್ಲಿ ನೀವು ಥೈರಾಯ್ಡ್ ಸಮಸ್ಯೆಗೆ ಅಂತ ಬಂದಿದ್ರಿ, ಎರಡು ವರ್ಷದಿಂದ ಇತ್ತು ನಿಮಗೆ.
ಹೌದು. ಹೌದು.
ಮ್- ನೋಡಿ ಇಲ್ಲಿ ನಿಮಗೆ ಫಿಫ್ಟೀನ್ ಪಾಯಿಂಟ್ ಒನ್ ಇತ್ತು ಟಿ ಎಸ್ ಎಚ್, ಆಯಿತಾ, ನಮ್ಮಲ್ಲಿ ಬಂದಾಗ.
ಹೌದು.
ಸೊ ಅದು ಬಂದ ಮೇಲೆ ಸೊ ಈಗ ನಮ್ಮಲ್ಲಿ ಎಷ್ಟು ತಿಂಗಳು ಮೆಡಿಸಿನ್ಸ್ ತೊಗೊಂಡ್ರಿ?
ಹಾಂ. ಫೋರ್ ಮಂತ್ಸಿಂದ ಮೆಡಿಸಿನ್ಸ್ ತಗೊಂಡಿದ್ದು.
ಫೋರ್ ಮಂತ್ಸಿಂದ ಮೆಡಿಸಿನ್ಸ್ ತೊಗೊಂಡ್ರಿ.
ಹೌದು.
ಫೋರ್ ಮಂತ್ಸ್ ಆದಮೇಲೆ ಈಗ ನೀವು ಏಯ್ಟ್ ಪಾಯಿಂಟ್ ಸಿಕ್ಸ್ ಏಯ್ಟ್ ಬಂತು ಎರಡು ತಿಂಗಳು.
ಹೌದು. ಹಾಂ.
ಮತ್ತೆ ಎರಡು ತಿಂಗಳಾದಮೇಲೆ ಫೋರ್ ಪಾಯಿಂಟ್ ತ್ರೀ ಏಯ್ಟ್ ಬಂದಿದೆ.
ಹೌದು.
ಮುಂಚೆ ಮೆಡಿಸಿನ್ಸ್ ತಗೋತಾ ಇದ್ರಾ, ಇಂಗ್ಲೀಷ್ ಮೆಡಿಸಿನ್ಸು?
ಇಂಗ್ಲೀಷ್ ಮೆಡಿಸನ್ ತಗೊತಾ ಇದ್ದೆ ಸುಮಾರು.
ಹ್ಞೂ
ಅದನ್ನ ಒಂದು ಒನ್ ಇಯರ್, ಒಂದು ವರ್ಷನೇ ತಗೊಂಡಿದ್ದೀನಿ.
ಹ್ಞೂ
ಏನು ಇಂಪ್ರೂವ್ಮೆಂಟ್ಸ್ ಕಾಣಲಿಲ್ಲ.
ಹ್ಞೂ
ಒಂದು ಪರ್ಸೆಂಟು ಏನು ಕಮ್ಮಿ ಆಗಿಲ್ಲ, ఎక్కు ಇಲ್ಲ, ಕಮ್ಮಿ ಆಗಿಲ್ಲ, ಅದೇ ರೇಂಜಲ್ಲಿತ್ತು.
ಹ್ಞೂ
ನಿಮ್ಮ ವಿಡಿಯೋ ನೋಡಿ, ಯೂಟ್ಯೂಬಲ್ಲಿ ವಿಡಿಯೋ ನೋಡಿ ಬಂದಿದ್ದು ನಾನು ಇಲ್ಲಿಗೆ.
ಹ್ಞೂ ಹ್ಞೂ
ನಂಗೆ ಇಲ್ಲಿ ಬಂದಮೇಲೆ ಫುಲ್ ಕಂಪ್ಲೀಟಾಗಿ ಇವಾಗ ನಾರ್ಮಲ್ ಆಗಿದೆ.
ಆಮೇಲೆ ನಾನು ಹೇಳೋದು, ಮೆಡಿಸನ್ ಬಿಟ್ಟ ಮೇಲೆ ನಾರ್ಮಲ್ ಆಗಿದೆಯಾ?
ಹೌದು, ಮೆಡಿಸನ್ ಬಿಟ್ಟ ಮೇಲೂ full complete normal ಆಗಿದೆ.
English medicine ಬಿಟ್ಟಿದ್ದೀರಾ?
ಹಾಂ, ಇಂಗ್ಲೀಷ್ ಮೆಡಿಸನು ಬಿಟ್ಟಿದ್ದೀನಿ.
ಎಷ್ಟು ದಿನ ಆಯ್ತು ಬಿಟ್ಟು?
ಬಿಟ್ಟು ಅದು ಎರಡು ತಿಂಗಳಾಯ್ತು ಇವಾಗ.
ಹಾಂ, ಎಷ್ಟು ತಗೋತಿದ್ರಿ M C G?
Fifty M.
ಅದೆಲ್ಲ ಬಿಟ್ಬಿಡ್ರಿ. ಅದು ಬಿಟ್ಟು ನಮ್ಮದು ಬಿಟ್ಟು ಚೆಕ್ ಮಾಡಿದ್ರಾ ಸ್ವಲ್ಪ?
ಎಲ್ಲ ಬಿಟ್ಬಿಟ್ಟು. ಹಾಂ, ನಿಮ್ಮದು ಬಿಟ್ಟು ಒನ್ ಫಿಫ್ಟೀನ್ ಡೇಸ್ ನಿಮ್ಮದು ಬಿಟ್ಟು ಚೆಕ್ ಮಾಡಿರೋದು, ನಾರ್ಮಲ್ ಬಂದಿದೆ.
ಆವಾಗ ಇಷ್ಟು ಬಂದಿದೆ. ಸೊ ಯಾವತ್ತೂ ನಿಮಗೆ ಮೆಡಿಸಿನ್ಸ್ ತಗೋಬೇಕಾದ್ರೂ, ಇಂಗ್ಲೀಷ್ ಮೆಡಿಸಿನ್ ತಗೋಬೇಕಾದ್ರೂ ಇಷ್ಟು ಬಂದಿರಲಿಲ್ಲ.
ಹೌದು. ಇಲ್ಲ, ಬಂದಿಲ್ಲ.
ಈಗೆಲ್ಲ ಬಿಟ್ಟರು ಇಷ್ಟು ಬಂದಿದೆ.
ಹೌದು.
ಸೊ ನಾಲ್ಕು ತಿಂಗಳು ತಗೊಂಡ್ರಾ?
ಹಾಂ, ನಾಲ್ಕು ತಿಂಗಳು ತಗೊಂಡಿರೋದು.
ನಿಮ್ಮ ಬಾಡಿಲಿ ಬದಲಾವಣೆ ಏನಾಗಿದೆ ನಮ್ಮ ಮೆಡಿಸಿನ್ ತಗೊಂಡಾದ್ಮೇಲೆ?
ಅಂದರೆ ಸ್ವಲ್ಪ ಸ್ಟ್ರೆಂತ್ ಬಂದಿದೆ, ಅದೊಂದು ಹೇಳ್ಬೋದು.
ಹಾಂ, ಸುಸ್ತೆಲ್ಲ ಕಡಿಮೆ ಆಗಿದೆ.
ತುಂಬ ವೀಕ್ ಆಗ್ತಾಯಿತ್ತು ಮೈಂಡೆಲ್ಲ, ಫುಲ್ ಟೆನ್ಷನ್ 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 ಅಂತ ತುಂಬ ಇದಾಗ್ತಾಯಿತ್ತು.
ಹ್ಞೂ
ಇವಾಗಿಲ್ಲ. ಇವಾಗ ಏನೇ ಆದರೂ ನಾರ್ಮಲಾಗಿ ಮಾಡ್ಕೊತೀನಿ.
ಹ್ಞೂ
ನನ್ನ ಮಗಳನ್ನು ನಾರ್ಮಲಾಗಿ ನೋಡ್ಕೊತಾ ಇದ್ದೀನಿ. ಮೇಯ್ನ್ ಅದೇ ಇದ್ದಿದ್ದು.
ಹೌದು, ಆರಾಮಾಗಿದೆ, ಏನು ತೊಂದರೆ ಇಲ್ಲ.
ಹಾಂ, ಹಾಂ.
ಹಾಂ, ಆಯ್ತಮ್ಮ, ಒಳ್ಳೇದಾಗಲಿ. ಎಲ್ಲ ನಾರ್ಮಲ್ ಆಗಿದೆ.
ಹಾಂ.
ಸ್ವಲ್ಪ ಲೈಫ್ ಸ್ಟೈಲ್ ಇನ್ನು ಮುಂದೆನೂ ಅಷ್ಟೇ, ಹಿಂಗೆ ಕಡಿಮೆ ಆಯಿತು ಅಂತೇಳಿ ಅದು ಇದು ಹಾಳು ಮಾಡ್ಕೋಬೇಡಿ.
ಹ್ಞೂ. ಹಾಂ.
ಲೈಫ್ ಸ್ಟೈಲ್ ಮೇಂಟೈನ್ ಮಾಡ್ಕೊಂಡು ಹೋಗಿ, ಆಯಿತಾ? ಇದು ಬರೋದೇ ಲೈಫ್ ಸ್ಟೈಲ್ ಡಿಸೀಸು, ನಿಮಗೆ ಪ್ರಾಬ್ಲಮ್ ಬರೋದು.
ಹಾಂ, ಸರಿ. ಹ್ಞೂ.
ಹ್ಞೂ, ಥೈರಾಯ್ಡ್ ಪ್ರಾಬ್ಲಮ್.
ಸರಿ.
ಹಾಗಾಗಿ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ, ಆಯಿತಾ? ಒಳ್ಳೇದಾಗಲಿ. ನಿದ್ದೆ ಚೆನ್ನಾಗಿ ಮಾಡಿ, ಕರೆಕ್ಟ್ ಟೈಮ್ ಊಟ ಮಾಡಿ, ಒಳ್ಳೆ ಆಹಾರ ತಿನ್ನಿ, ಅಷ್ಟೇ.
ಹ್ಞೂ.